ಸೆಲೆಬ್ರಿಟೀಸ್ಗಳಿಗೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಬೇಕು, ಆಕ್ಟ್ಗೆ ತಕ್ಕ ಹಾಗೆ ತುಂಬಾ ಜಾಸ್ತಿ ಸಂಪಾದನೆ ಮಾಡಬೇಕು, ಈ ತರ ಯೋಚನೆಗಳಿಗಿಂತ ಕಮೆಂಟ್ ಮಾಡೋರು, ಸುಖ ಸುಮ್ಮನೆ ಟ್ರಾಲ್ ಮಾಡೋರ್ನ ಹೇಗಪ್ಪ ಇವರಿಂದ ತಪ್ಪಿಸ್ಕೊಳ್ಳೋದು ಅನ್ನೋ ಟೆನ್ಷನ್ನೇ ಜಾಸ್ತಿ ಇರುತ್ತೆ. ಅದರಲ್ಲೂ ಕೆಲವು ಸೆಲೆಬ್ರಿಟೀಸ್ಗಳು ಅದನ್ನ ತುಂಬಾ ನಾಜೂಕಾಗಿ ತಗೊಂಡಿರ್ತಾರೆ. ಆದ್ರೆ ನಮ್ಮ ಬಿಗ್ ಬಾಸ್ನ ಮಾಜಿ ಕಂಟೆಸ್ಟೆಂಟ್ ಒಬ್ರು ತಮಗ್ ಬರ್ತಿದ್ದಂಥ ಕಾಮನ್ ಕಮೆಂಟ್ಸ್ಗೆ ಉತ್ತರ ಮಾಡುವಂಥ ಧೈರ್ಯ ಮಾಡಿದ್ದಾರಂತೆ. ಆ ಮಾಜಿ ಕಂಟೆಸ್ಟೆಂಟ್ ಆದ್ರೂ ಯಾರು, ಅವ್ರಿಗೆ ಬರ್ತಿದ್ದಂಥ ಕಮೆಂಟ್ ಆದ್ರೂ ಏನು, ಆ ಕುರಿತಾದಂಥ interesting detail check this out.
Cinema ಸೀರಿಯಲ್ಗಳಲ್ಲಿ ಮಿಂಚಿದ್ರು BiggBoss ಮೂಲಕ ಜನರಿಗೆ ಇನ್ನಷ್ಟು ಪಾಪ್ಯುಲರ್ ಆದ ಸ್ಟಾರ್ಗಳಲ್ಲಿ Tanisha Kuppanda ಕೂಡ ಒಬ್ರು. Tanisha Kuppanda ತಮ್ಮ ನೇರ ನುಡಿ, ಡೇರಿಂಗ್ ಆಟಿಟ್ಯೂಡ್ನಿಂದಾಗಿ ತಮ್ಮದೇ ಫ್ಯಾನ್ ಬೇಸ್ ಅನ್ನ ಹೊಂದಿದ್ದಾರೆ. ಇವರ ನೇರವಂತಿಕೆಯಿಂದಾಗಿ ಸದಾ ಕಾಲಕ್ಕೂ ಕಮೆಂಟ್ ಕೋರರ ಬಾಯಿಗೆ ಸಿಗ್ತಾನೆ ಇರ್ತಾರೆ. ಆದ್ರೆ ಈ ಕಮೆಂಟ್ಗಳಿಗೆ don't care ಅಂತಿರ್ತಾರೆ. For a change first time ತಮಗೆ ಕಮೆಂಟ್ ಮಾಡಿದವರಿಗೆ ರಿಪ್ಲೈ ಮಾಡಬೇಕು ಅಂತ ಡಿಸೈಡ್ ಆಗಿದ್ರು. BiggBoss ತನಿಷಾ ಯಾವ ಕಮೆಂಟ್ಗೆ ಏನಂತ ಆನ್ಸರ್ ಮಾಡ್ತಾರೆ ನೋಡೋಣ ಬನ್ನಿ. ಬೆಂಕಿ ತನಿಷಾ ಮದುವೆ ಯಾವಾಗ?
ನಾನು ಹೋದಲ್ಲೆಲ್ಲ ಕೇಳುವಂತಹ ಪ್ರಶ್ನೆ ನೀವು ಆಲ್ರೆಡಿ ಗೆಸ್ ಮಾಡಿರಬಹುದು, ಅಕ್ಕ ನಿಮ್ಮ ಮದ್ವೆ ಯಾವಾಗ ಅಂತ. ಹೆಂಗಪ್ಪ ಗಂಡನ್ ಕರ್ಕೊಂಬನ್ರಪ್ಪ, ಯಾವ್ದಾದ್ರು ಒಂದು ಹುಡುಗನ್ ಚೆನ್ನಾಗಿರೋ ಹುಡುಗನ್ನ ತೋರಿಸಿ ನೋಡಪ್ಪ, ಇವನು ಒಳ್ಳೆ ಹುಡುಗ, ಇಂಥ ಕೆಲಸ ಮಾಡ್ತಾ ಇದ್ದಾನೆ, ನಿಮ್ಮ ಅಪ್ಪ ಅಮ್ಮನ ಹಿಂಗೆ ನೋಡ್ಕೊಂತಾನೆ, ಇಷ್ಟು ದುಡಿತಾನೆ, ನಿನ್ನನ್ನು ಹಿಂಗೆ ನೋಡ್ಕೊಂತಾನೆ ಅಂತ ಒಂಚೂರು ಏನಾದ್ರು ಡೀಟೇಲ್ಸ್ ಕೊಡಿ. ಆವಾಗ ನಾನು ಅವ್ರನ್ನ ಮದುವೆ ಆಗಬಹುದಾ ಬೇಡವಾ ಆಗ್ಲಾ ಏನಾದರೂ ಒಂದು ಯೋಚನೆ ಮಾಡ್ತೀನಿ. ಮದುವೆ ಬಗ್ಗೆ ನನಗೆ ಅಷ್ಟು ಅಂದರೆ ಈಗ ಈಗಲೇ ಆಗ್ಬಿಡ್ಬೇಕು ನಾಳೆನೇ ಆಗ್ಬಿಡ್ಬೇಕು ಅನ್ನೋವಂಥದ್ದು ಏನಿಲ್ಲ. ಸಮಯ ಬಂದಾಗ ಎಲ್ಲನೂ ಆಗುತ್ತೆ ಅನ್ನೋದು ಒಂದು ನನ್ನ ಒಂದು ಥಾಟ್ ಪ್ರೋಸೆಸ್. ಯಾಕಂದರೆ ಈಗ ದುಡ್ಡಿನ ಹಿಂದೆ ಹೆಂಗೆ ಹೋಗ್ಬಾರ್ದು ಅಂತಾರೋ ಅದೇ ರೀತಿಯಾಗಿ ಮದುವೆ ಅನ್ನೋ ಕಾನ್ಸೆಪ್ಟ್ ಕೂಡ ನಾವು ಅದ್ರ ಹಿಂದೆ ಹೋದರೆ ಅದು ನಮ್ಮಿಂದ ದೂರ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದು ಯಾವಾಗ ಬರುತ್ತೋ ಅದು ಆಗೋ ಟೈಮಲ್ಲಿ ಎಲ್ಲ ಕರೆಕ್ಟಾಗಿ ಆಗುತ್ತೆ ಅನ್ನೋದೊಂದು ನಂಬಿಕೆ ನಂದು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಪ್ಪ ಅಮ್ಮ ಒಂದು ಕೇಳ್ತಿರ್ತಾರೆ, ಯಾವಾಗ ಒಂದು ಕರಿಯರ್ ಚೆನ್ನಾಗಿ ಆಗ್ತಾ ಇದೆ, ಕರಿಯರ್ನಲ್ಲಿ ಏನಾದರೂ ಒಂದು ಜೀವನದಲ್ಲಿ ಸಾಧಿಸ್ಬೇಕು ಅಂತ ಇರುವಂತಹ ಹೆಣ್ಮಗಳು ನಾನು. ಸೊ ಅದಕ್ಕೆ ಬೇಕಾಗಿರುವಂಥದ್ದು ಏನೇನು ಸ್ಟೆಪ್ಸ್ ಇದೆಯೋ ಅದನ್ನು ತಗೊಳ್ಳುವಂಥ ಪ್ರಯತ್ನದಲ್ಲಿದ್ದೀನಿ ನಾನು. ನೋಡೋಣ, ಸಮಯ ಬಂದಾಗ ಅದಾಗುತ್ತೆ, ಅವಾಗ ನಿಮ್ಮೆಲ್ರಿಗೂ ಖಂಡಿತ ಇನ್ಫಾರ್ಮ್ ಮಾಡ್ತೀನಿ. Why you not married ಅಕ್ಕ? ನನಗೆ ಗಂಡು ಸಿಕ್ಕಿಲ್ಲ ಅಣ್ಣ. ಕರ್ಕೊಂಬ ಕರ್ಕೊಂಬ ಮಾಡ್ಸು, ಮದುವೆ ಮಾಡಿಸ್ ಬಾ.
ಬಿಗ್ ಬಾಸ್ನಿಂದ ಹೊರಬಂದಾಗ ಎಷ್ಟು ಕೆಜಿ ಸಣ್ಣ ಆಗಿದ್ರಿ?
ಆ್ಯಕ್ಚುಲಿ ನಾನು ಬಿಗ್ ಬಾಸಿಂದ ಹೊರಗೆ ಬಂದಾಗ ಆಲ್ಮೋಸ್ಟ್ ಎಂಟರಿಂದ ಒಂಬತ್ತು ಕೆ ಜಿ ಕಡಿಮೆ ಆಗಿದ್ದೆ. ಅದು ಅಂದರೆ ಎಲಿಮಿನೇಟ್ ಆಗೋದಕ್ಕಿಂತ ಒಂದು ವಾರದ ಮುಂಚೆ ಇನ್ನೂ ಒಂಚೂರು ಕಡಿಮೆ ಆಗಿದ್ದೆ. ಬಟ್ ಪೇರೆಂಟ್ಸ್ ಎಲ್ಲರೂ ಬಂದು ಒಂದಷ್ಟು ಫುಡ್ ಎಲ್ಲ ಕೊಟ್ಮೇಲೆ ಒಂಚೂರು ಜಾಸ್ತಿ ಆಗಿದ್ದೀನಿ ಅಂತ ನನಗೆ ಗೊತ್ತು. ಸೊ ಇನ್ನೊಂದು around ten K Gs definitely was a loss.
Tanisha, ನಿಮ್ ಫೇವ್ರೆಟ್ ಹೀರೋ ಹೀರೋಯಿನ್ ಯಾರು?
Of course ನಮ್ಮ D Boss is my favourite hero forever. ಅದು ಬಿಟ್ಟರೆ ಇನ್ನೊಂದಷ್ಟು ಜನ ನನಗೆ ಒಂದೊಂದು ಸಿನಿಮಾ ಮೂಲಕ ತುಂಬ ಇಷ್ಟ ಆಗ್ತಾ ಇರ್ತಾರೆ. ಆ ಸಿನಿಮಾದ ಫೇವ್ರೇಟ್ ಆದರು ಅಂತಂದಾಗ ಅವ್ರು ನನ್ನ ಫೇವ್ರೇಟ್ ಆಗ್ತಾರೆ. ಆ್ಯಂಡ್ ಹೀರೋಯಿನ್ ಅಫ್ಕೋರ್ಸ್ ರಮ್ಯಾ ಅವ್ರು ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಬಳಿ ಬರಬಾರದೆ ನೀ.
She is the happening queen. ಇತ್ತೀಚೆಗೆ ನನಗೆ ಇನ್ನೊಂದಿಬ್ಬರು ತುಂಬ ಫೇವ್ರೇಟ್ ಕೂಡ ಆಗಿದ್ದಾರೆ. It keeps changing. ಇವರಿಬ್ಬರು ಒಂಥರ ಪರ್ಮನೆಂಟ್ ಡೋಸೇಜ್ ಇದ್ದಂಗೆ.
ಸಿಕ್ಕಾಪಟ್ಟೆ ಕಷ್ಟ, ಸ್ವಲ್ಪ ಹೆಲ್ಪ್ ಮಾಡಿ ಅನ್ನೋರ್ಗೆ ತನಿಷಾ ರಿಪ್ಲೈ?
ನನಗೆ ಫ್ಯಾಮಿಲಿನಲ್ಲಿ ಪ್ರಾಬ್ಲಮ್ ಆಗಿದೆ ಅಥವಾ ಮೆಡಿಸಿನಿಗೆ ಪ್ರಾಬ್ಲಮ್ ಆಗಿದೆ, ಬೇರೆ ಅಪ್ಪಂಗೆ ಹುಷಾರಿಲ್ಲ, ಅಮ್ಮಂಗೆ ಹುಷಾರಿಲ್ಲ, ಒಂದಷ್ಟು ವಿಷಯಗಳನ್ನ ಹೇಳಿ ಪಾಪ ನೀವು ಕಷ್ಟಗಳನ್ನ ಹೇಳ್ಕೊತಿದ್ದೀರಾ, ನನಗೆ ಅರ್ಥ ಆಗುತ್ತೆ. ನೀವೊಂದು ಪ್ರಾಪರ್ ಸೋರ್ಸ್ನಲ್ಲಿ ಬಂದು ನನ್ನ ಮೀಟ್ ಮಾಡಬೇಕು, ಇಲ್ಲ ಅದು ಅದಕ್ಕೆ ಬೇಕಾಗಿರುವಂತಹ ನೀಡ್ಸ್ನ ನೀವು ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಬೇಕು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಇನ್ಸ್ಟಾಗ್ರಾಮ್ನಲ್ಲಿ ನಂಬರ್ ಕಳಿಸಿ ನನಗೆ ದುಡ್ಡು ಹಾಕಿ ಅಂತಂದರೆ ದೇವರಾಣೆ ನಾನು ದುಡ್ಡು ಹಾಕಲ್ಲ. I am not for that. And ನೀವು ಯಾವ ಉದ್ದೇಶಕ್ಕೆ ಕೇಳ್ತಾ ಇದ್ದೀರೋ, ಭಾಳಷ್ಟು ಜನ ನಾನು ಗಾಡಿ ತೊಗೋಬೇಕು, ಇನ್ನೊಂದಷ್ಟು ಜನ ನಾನು ಹೋಟೆಲ್ ಮಾಡಬೇಕು, ಇನ್ನೊಂದಷ್ಟು ಜನ ನನಗೆ ಇ ಎಮ್ ಐ ಕಟ್ಟಬೇಕು, ನನಗೆ ಬಟ್ಟೆ ತೊಗೋಬೇಕು, ವಾಚ್ ತೊಗೋಬೇಕು ಅಂತೆಲ್ಲ ಮೆಸೇಜ್ ಮಾಡ್ತೀರಾ. ತಂದೆ ನಿಮ್ಮ ಅಪ್ಪ ಅಮ್ಮನೇ ನಿಮಗೆ ಕೊಡಿಸ್ಲಿಲ್ಲ ಅಂತಂದರೆ ನಾನು ಯಾಕೆ ಗುರು ಕೊಡಿಸ್ಲಿ ನಿಮಗೆ? And I am not for that. ನಿಜವಾಗ್ಲೂ ಯಾರಿಗಾದ್ರೂ ನೀಡಿದ್ಯಾ ಒಂದು ಒಳ್ಳೆ ಪ್ರೋ ಪ್ರೋಸೆಸ್ ಥ್ರೂನಲ್ಲಿ ನನ್ನ ಟೀಮ್ನ ರೀಚ್ ಆದರೆ ಅಥವಾ ನನ್ನನ್ನು ರೀಚ್ ಆದರೆ ನಾನು ಖಂಡಿತ ನನ್ನ ಕೈಯಲ್ಲಿ ಆಗೋದು ಮಾಡ್ತೀನಿ. ಹಂಗನ್ಬಿಟ್ಟು ನನಗೇನೋ ನಮ್ಮ ಅಪ್ಪನೋ ನಮ್ಮ ತಾತನೋ ಯಾರೋ ಬೇಜಾರು ಮಾಡಿಟ್ಟಿಲ್ಲ, ಸಿಕ್ ಸಿಕ್ಕಿದವ್ರಿಗೆಲ್ಲರಿಗೂ ನಾನು ಕೊಡಬಹುದು ಅನ್ನೋದಕ್ಕೆ. If at all ನನಗೆ ಒಬ್ರು ಕೊಡಬೇಕು ಅಂತ ಅನ್ಸುತ್ತೆ, ಒಂದು ಒಳ್ಳೆ ಸೋರ್ಸಿಂದ ಡೆಫಿನೆಟ್ಲಿ ನಾನು ಕೊಡ್ತೀನಿ, ನನ್ನ ಕೈಯಲ್ಲಿ ಆಗೋ ಸಹಾಯ ಮಾಡ್ತೀನಿ. ಬಟ್ ದಯವಿಟ್ಟು ನನಗೆ ಯಾರು ನನಗೆ ದುಡ್ಡು ಕೊಡಿ ಅಂತ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಡಿ ಪ್ಲೀಸ್.
ತನಿಷಾ, ನಿಮ್ ಫೋನ್ ನಂಬರ್ ಕೊಡ್ತೀರಾ?
ಊಟ ಆಯ್ತಾ? ಓಕೆ. ನಿಮ್ಮ ಜೊತೆ ಮಾತಾಡಬೇಕು, ಓಕೆ. ನಂಬರ್ ಕಳಿಸ್ತೀರ ಗುರು, ನೀನು ಯಾರು ಅಂತ ಗೊತ್ತಿಲ್ಲ ಗುರು, ನಿನಗೆ ಹೆಂಗ್ ಗುರು ನಂಬರ್ ಕೊಡ್ಲಿ ನಾನು? ಸುಜನ್ ಸುಜನ್ ಜೀರೋ ಸಿಕ್ಸ್ ಅಂತ, ಅದು ಯಾವುದು ಯಾವುದೋ ಒಂದು ಹಾಕೊಂಡಿರ್ತೀರ, ಯಾವುದೋ ಫೋಟೋ ಹಾಕೊಂಡಿರ್ತೀರ. ಸದ್ಯಕ್ಕೆ ಇವ್ರೇನೋ ಫೋಟೋ ಹಾಕೊಂಡಿದ್ದಾರೆ, ಪರವಾಗಿಲ್ಲ. ಇನ್ನು ಉಳ್ದವ್ರು ಇದಾರಲ್ಲ, ಫೋಟೋನೂ ಹಾಕೊಂಡಿರಲ್ಲ, ಇಷ್ಟ ಬಂದಂಗೆ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿಬಿಟ್ಟು ನಂಬರ್ ಕೊಡಿ ಅಂತಿರ್ತೀರ. ಖಂಡಿತ ಕೊಡಲ್ಲ ಗುರು, ನಾನು ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ನಂಬರ್ ಕೊಡಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಯಾರು ಇನ್ಮೇಲೆ ಕೇಳೋಕ್ಕೂ ಹೋಗಬೇಡಿ.
ಈ ನಡುವೆ ವರ್ತೂರ್ ಸಂತೋಷ್ ಜೊತೆ ಕಾಣಿಸ್ಕೊಳ್ತಿಲ್ವಲ್ಲ, ಯಾಕೆ?
ವರ್ತೂರವರು ಒಂದಷ್ಟು ಈವೆಂಟ್ಸನ್ನು ನನಗೆ ಹೇಳಿರ್ತಾರೆ, ಅಥವಾ ನಾವು ಇಬ್ಬರು ಕಾಮನ್ ಆಗಿ ಕೆಲವೊಂದು ಈವೆಂಟ್ಸನ್ನು ಅಟೆಂಡ್ ಮಾಡ್ತಾ ಇದ್ವಿ. ಅದು ಆ ಆರ್ಗನೈಸರ್ಸ್ ಮೇಲಿರುತ್ತೆ, ನಮ್ಮ ಕೈಯಲ್ಲಿರಲ್ಲ. ಆ್ಯಂಡ್ ವರ್ತೂರ್ ಅವ್ರನ್ನ ಕೇಳಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡುವಂಥ ಕೆಲವೊಂದು ಈವೆಂಟ್ಸು ಅವರೇ ಹೇಳಿ ನನ್ನನ್ನು ಕರೆದಿರ್ತಾರೆ ಮಧುಗೆ ಹೇಳ್ಬಿಟ್ಟು. ಸೊ ಹಾಗಾಗಿ ಒಟ್ಟಿಗೆ ಕಾಣಿಸ್ಕೊಂಡಿರ್ತೀವಿ. ಆರ್ಗನೈಸರ್ಸ್ಗೆಲ್ಲ ನಮ್ಮನ್ನು ನೋಡಿ ಬೇಜಾರಾಗಿರ್ಬೇಕು, ಅದಕ್ಕೆ ಕರಿತಾ ಇಲ್ಲ ಅನ್ಸುತ್ತೆ. ನೀವು ಹೋಗಿ ಅವ್ರನ್ನ ಪ್ರಶ್ನೆ ಕೇಳಿ, ನನ್ನನ್ನು ಕೇಳಿದ್ರೆ ಹೆಂಗೆ?
ತನಿಷಾ ಫೇವ್ರೆಟ್ ಡೆಸ್ಟಿನೇಷನ್ ಯಾವುದು?
ನನ್ನ ಫೇವ್ರೆಟ್ ಡೆಸ್ಟಿನೇಷನ್ ಬಂದು ನಾನು ವಿಸಿಟ್ ಮಾಡಿರೋದ್ರಲ್ಲಿ ಮನಾಲಿ ಇಂಡಿಯಾದಲ್ಲಿ. ಆ್ಯಂಡ್ ನಾನು ವಿಸಿಟ್ ಮಾಡಬೇಕು, ನಾನು ಆ ಪ್ಲೇಸಿಗೆ ಹೋಗಲೇಬೇಕು ಅಂತ ಡೆಫಿನೆಟಾಗಿ ಅಂದ್ಕೊಂಡು ತುಂಬ ವರ್ಷದಿಂದ ಆಸೆ ಇಟ್ಕೊಂಡಿರೋದು ಬಂದು Paris. Paris is my favourite destination. And ಸದ್ಯಕ್ಕೆ ಇಷ್ಟನೇ. ಮನಾಲಿ ಯಾಕೆ ಅಂತಂದರೆ of course for the snow. ನಾನು ಅಲ್ಲಿ ತುಂಬ ಒಳ್ಳೆಯ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ. ಆ್ಯಂಡ್ ನನಗೊಂಥರ ಇಷ್ಟ ಆಗೋ ಹಾಗೆ, and like on the way ಡೆಲ್ಲಿನಲ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ಕೊಂಡೆಲ್ಲ ಬಂದಿದ್ದೀನಿ. I was so happy being there. This is one favourite place which I can never forget.
ಬೆಂಕಿ ತನಿಷಾ ರಿಯಲ್ ನಿಕ್ನೇಮ್ ಏನು?
ಆ್ಯಕ್ಚುಲಿ ನನಗೆ ಇನ್ಫ್ಯಾಕ್ಟ್ ನಿಕ್ ನೇಮ್ ಅನ್ನೋದೇ ಇಲ್ಲ ಅಲ್ವಾ, ನನಗೂ ಗೊತ್ತಿರಲಿಲ್ಲ. ನಾನು ಯೋಚನೆ ಮಾಡ್ತಾ ಇದ್ದೆ, ಹೌದು Shruti is my birth name, Tanisha is my later change name, Benki is the name ನೀವೆಲ್ಲರೂ ನನಗೆ ಕೊಟ್ಟಿರೋವಂಥದ್ದು. ಬಟ್ ನಿಕ್ ನೇಮ್ ಅನ್ನೋದು ಆ್ಯಕ್ಚುಲಿ ನನಗಿಲ್ಲ. Okay, let's do one thing. ನೀವೇ ನಿಮ್ಮ ಪ್ರೀತಿಯ ಬೆಂಕಿ ತನಿಷಾಗೆ ಒಂದು ನಿಕ್ ನೇಮ್ನ ಕೊಡೋದಾದರೆ ಏನಂತ ಕೊಡ್ತೀರಾ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ.
ತನಿಷಾ ಕುಪ್ಪಂಡನ ಒಮ್ಮೆ ಮೀಟ್ ಮಾಡ್ಬೇಕಲ್ಲ.
Highly impossible to meet one on one. ನಾನು ಒನ್ ಆನ್ ಒನ್ ಯಾರನ್ನೂ ಅಷ್ಟು ಸುಲಭವಾಗಿ ಮೀಟ್ ಮಾಡೋಕ್ಕೆ ಆಗೋದೇ ಇಲ್ಲ. ನನಗೆ ಯಾರಾದರೂ ಒಬ್ಬರು ಪರಿಚಯ ಮಾಡಿಸ್ಬೇಕು, ಆವಾಗಲೇ ನಾನು ಒಬ್ಬ ವ್ಯಕ್ತಿನ ಮೀಟ್ ಮಾಡೋದು. ಸೊ ನನ್ನನ್ನು ಮೀಟ್ ಮಾಡಬೇಕು ಅಂತಂದರೆ ಪ್ರಾಬಬ್ಲಿ ನೀವು ನಮ್ಮ ಕುಪ್ಪಂಡ ಸ್ಟೋರ್ಗೆ ವಿಸಿಟ್ ಮಾಡಬಹುದು. ಅಲ್ಲಿ ನಾನು ಮ್ಯಾಕ್ಸಿಮಮ್ ಇರ್ತೀನಿ. ಸೊ ಅದು ಬಿಟ್ಟರೆ ಯಾವುದಾದ್ರೂ ಈವೆಂಟ್ಸ್ ಅಂತ ನಾವು ಹೇಳ್ಕೊತೀವಲ್ವ, ಆ ಈವೆಂಟ್ಸ್ ಸ್ಪಾಟಿಗೆ ನೀವು ಬರಬಹುದು. This is the only option I can give. ನಾನು ಎಲ್ಲರೂ ಹೋಗಿ ಮೀಟ್ ಮಾಡ್ತೀನಿ ಅಂತ ಹೇಳೋದೆಲ್ಲ ಸುಳ್ಳು. ನಾನು ಖಂಡಿತವಾಗ್ಲೂ ಆ ರೀತಿಯಾಗಿ ಹೋಗಲ್ಲ. ಆ್ಯಂಡ್ ನಾನು ಯಾರನ್ನೂ ಅಷ್ಟು ಸುಲಭವಾಗಿ ಒನ್ ಆನ್ ಒನ್ ಮೀಟ್ ಮಾಡಲ್ಲ. ನಿಮಗೆ ಯಾರಾದರೂ ಮ್ಯೂಚುವಲ್ ಇದ್ದರು ಅಂತಂದರೆ ಖಂಡಿತವಾಗ್ಲೂ ಆವಾಗ ಮಾತಾಡ್ತೀನಿ ನಾನು. This is my nature. So ಸುಮ್ಮನೆ ಮೀಟ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋದೆಲ್ಲ ಸುಳ್ಳು. ನೀವು ನಮ್ಮ ಸ್ಟೋರಿಗೆ ಬಂದು ವಿಸಿಟ್ ಮಾಡಿ, ಅಥವಾ ನಮ್ಮ ಈವೆಂಟ್ ಪ್ಲೇಸಸ್ಗೆ ಬನ್ನಿ, ಎಲ್ಲಾದರೂ ಶೂಟಿಂಗ್ ನಡೀತಾ ಇದ್ದಾಗ ಬನ್ನಿ, ಖಂಡಿತವಾಗ್ಲೂ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಫೋಟೋ ಏನು, ಕುತ್ಕೊಂಡು ಆರಾಮಾಗಿ ಕಾಫಿ ಗಿಫಿ ಎಲ್ಲ ಕುಡಿಯೋಣ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.